ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸೋದಕ್ಕೆ CM Mamata Banerjee ಅವರ ಸರ್ಕಾರ ಅಸ್ತು ಎಂದಿದೆ. ಈ ವಿಧೇಯಕ ಇಡೀ ದೇಶದಲ್ಲಿಯೇ ಮಾದರಿಯಾಗಿದೆ ಅಲ್ವಾ?
ಖಂಡಿತವಾಗ್ಲೂ ನಂದಿನಿ, ಈ ಅತ್ಯಾಚಾರ ಆರೋಪಕ್ಕೆ ಗರಿಷ್ಠ ಜೀವಾವಧಿ ಶಿಕ್ಷೆ ಇತ್ತು ಮತ್ತೆ 7 ವರ್ಷದ ಶಿಕ್ಷೆ ಇತ್ತು. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ದೇಶದಲ್ಲಿ ಅತ್ಯಾಚಾರ ಆರೋಪಕ್ಕೆ ಮರಣದಂಡನೆ ವಿಧಿಸುವಂತ ಒಂದು ವಿಧೇಯಕವನ್ನ ಪಶ್ಚಿಮ ಬಂಗಾಳ ಸರ್ಕಾರ ಅಂಗೀಕರಿಸಿದೆ. ಹಾಗಾಗಿ ಇದೊಂದು ಒಂದು ಮಾದರಿ ವಿಧೇಯಕ ಅಂತ ಹೇಳ್ಬೋದು. ಆದ್ರೆ ಈ ವಿಧೇಯಕ ಆ ವಿಧಾನಸಭೆಯಲ್ಲಿ ಸರ್ವಾನುಮತದಿಂದ ಅಂಗೀಕಾರ ಆಗಿದೆ. ಅದರ ಹೆಸರೇ ಈಗ ಅಪರಾಜಿತ ಮಹಿಳೆ ಮತ್ತು ಮಕ್ಕಳ ಮಸೂದೆ, ಪಶ್ಚಿಮ ಬಂಗಾಳ ಕ್ರಿಮಿನಲ್ ಕಾನೂನು ಮತ್ತು ತಿದ್ದುಪಡಿ ಮಸೂದೆ 2024. ಇದು ವಿಪಕ್ಷವೂ ಸಹ ಬೆಂಬಲ ಕೊಟ್ಟಿದೆ ಈ ಮಸೂದೆಗಾಗಿ. ಅಂದ್ರೆ ಈಗಾಗಲೇ ಒಂದು ಕಾನೂನು ಇತ್ತು ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ, ರೇಪ್ ಮತ್ತೆ ಸಾಮೂಹಿಕ ಅತ್ಯಾಚಾರ ನಡೆಯುತ್ತಲ್ಲ, ಈ ಸಂದರ್ಭದಲ್ಲಿ ಅವರಿಗೆ ಜೈಲು ಶಿಕ್ಷೆ ಇತ್ತು. ಆದ್ರೆ ಇದಕ್ಕೆ ತಿದ್ದುಪಡಿಯನ್ನು ಮಾಡಿ ಅತ್ಯಾಚಾರ ಮಾಡಿದಂತ ಆರೋಪಿಗೆ ಮರಣದಂಡನೆ ವಿಧಿಸುವಂತ ಒಂದು ಕಾನೂನು ಇದು. ಅತ್ಯಾಚಾರ ಆರೋಪ ಅಥವಾ ಸಾಮೂಹಿಕ ಅತ್ಯಾಚಾರ ಆಗಿದ್ದೇನಾದ್ರೂ ಪ್ರೂವ್ ಆಯ್ತು ಅಂತಂದ್ರೆ ಜೀವಾವಧಿ ಜೈಲು ಶಿಕ್ಷೆಯನ್ನು ಕೊಡುತ್ತೆ. ಮತ್ತು ಈ ಕೆಲ ದಿನಗಳ ಹಿಂದೆ ಏನು ಕೋಲ್ಕತ್ತಾದಲ್ಲಿ ಒಂದು ಘಟನೆ ನಡೆದಿತ್ತು, ಆ ಸಂದರ್ಭದಲ್ಲಂತೂ ಅತ್ಯಾಚಾರ ಮತ್ತೆ ಕೊಲೆ ಘಟನೆ ಇಡೀ ದೇಶಾದ್ಯಂತ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬರೀ ಪಶ್ಚಿಮ ಬಂಗಾಳ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲಾ ಕಡೆನೂ ಸಹ ಇಲ್ಲಿ ಪ್ರತಿಭಟನೆ ನಡೆದಿದ್ರು, ವೈದ್ಯರು ಪ್ರತಿಭಟನೆ ಮಾಡಿದ್ರು. ಆದ್ರೆ ಈಗ ಹೊಸದಾಗಿ ಬರತಕ್ಕಂಥ ಈ ಕಾನೂನಿನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ಹೆಚ್ಚು ಆದ್ಯತೆಯನ್ನು ಈ ಕಾನೂನಲ್ಲಿ ಕೊಡಲಾಗಿದೆ. ಅಂದ್ರೆ ಅಪರಾಧಿ ಪರೋಲ್ ಇರೋದಿಲ್ಲ ಅವರಿಗೆ. ಪರೋಲ್ ಅಂತ ಅಂದ್ರೆ ಈ ಜೈಲು ಶಿಕ್ಷೆ ವಿಧಿಸಿದ ಆದ್ಮೇಲೆ ಅವರು ಪರೋಲ್ ಮೂಲಕ ಹೊರಗೆ ಬರುವುದಿತ್ತು. ಕೆಲವು ಸಾರಿ ಪರೋಲ್ ಅನ್ನ ನ್ಯಾಯಾಲಯ ಒಪ್ಪಿದ್ರೆ ಅವರಿಗೆ ಹೊರಗೆ ಬರ್ಬೋದಿತ್ತು, ಮತ್ತೆ ಕೆಲವು ದಿನಗಳ ನಂತರ ಮತ್ತೆ ಒಳಗೆ ಹೋಗ್ಬೋದಿತ್ತು. ಆದ್ರೆ ಈ ಪ್ರಕರಣದಲ್ಲಿ ಈ ಕಾನೂನಿನ ಪ್ರಕಾರ ಅವರಿಗೆ ಪರೋಲ್ ಇಲ್ಲದೆ ಜೀವಾವಧಿ ಶಿಕ್ಷೆ ಅದು. ಅಂದ್ರೆ ಅವರಿಗೆ ಜೈಲಿಂದ ಹೊರಗೆ ಬರೋಕ್ ಸಾಧ್ಯನೇ ಇಲ್ಲ, ಜೀವಾವಧಿ ಶಿಕ್ಷೆಯನ್ನು ಮುಗಿಸಿ ಅವರು ಹೊರಗೆ ಬರ್ಬೇಕು. ಮತ್ತೆ ಆ ಅಪರಾಧ ಪ್ರಮಾಣದ ಮೇಲೆ ಮರಣದಂಡನೆಯನ್ನು ಸಹ ಈ ಕಾನೂನಿನ ಪ್ರಕಾರ ವಿಧಿಸಬಹುದಾಗಿದೆ. ಹಾಗಾಗಿ ಇದೊಂದು ಬಹಳ ಮುಖ್ಯವಾದ ಒಂದು ಮಸೂದೆ ಆಗಿದೆ. ಮತ್ತೆ ವಿಶೇಷ ಅಂದ್ರೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಕಾನೂನನ್ನ ತಿದ್ದುಪಡಿಯನ್ನ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ನೇತೃತ್ವದ ಸರ್ಕಾರ ಇದನ್ನ ಈಗ ರೂಪಿಸಿದೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರಾದ ಸುವೇಂದು ಅಧಿಕಾರಿ ಅವರು ಕೆಲವೊಂದು ತಿದ್ದುಪಡಿಯನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ಚರ್ಚೆ ಆಗ್ತಾ ಇರ್ಬೇಕಾದ್ರೆ ಅದಕ್ಕೆ ಒಪ್ಪಲಿಲ್ಲ. ಈಗ ಏನು ಪ್ರಸ್ತಾಪ ಇದೆ ಅದಕ್ಕೆ ಈಗ ಸದನ ಒಪ್ಪಿಗೆಯನ್ನ ಕೊಟ್ಟಿದೆ. ಈಗ ಇದನ್ನ ರಾಜ್ಯಪಾಲರೇ ಕಳಿಸ್ತಾರೆ. ರಾಜ್ಯಪಾಲರೇ ಕಳಿಸಿದ ನಂತರ ಅದು ರಾಷ್ಟ್ರಪತಿಗಳ ಬಳಿ ಹೋಗುತ್ತೆ. ಅಲ್ಲಿ ರಾಷ್ಟ್ರಪತಿಗಳ ಅಂಕಿತ ಆದ್ಮೇಲೆ ಅದು ಕಾನೂನಾಗಿ ಜಾರಿಗೆ ಬರುತ್ತೆ. ಮಮತಾ ಬ್ಯಾನರ್ಜಿ ಅವರ ಸರ್ಕಾರಕ್ಕೆ ಒಂದು ಆರೋಪ ಇತ್ತು. ಅದರಲ್ಲೂ ಏನು ಆರ್ಜಿಕರ್ ವೈದ್ಯಕೀಯ ಕಾಲೇಜಲ್ಲಿ ಟ್ರೈನಿಂಗ್ ವೈದ್ಯ ಮೇಲೆ ಏನು ಅತ್ಯಾಚಾರ ನಡೆದಿತ್ತು, ಬಹಳ ಬರ್ಬರವಾಗಿ ಹಿಂಸೆಯನ್ನ ನೀಡಿ ಅತ್ಯಾಚಾರ ಮಾಡಲಾಗಿತ್ತು. ಈ ಪ್ರಕರಣ ಆದಂತಹ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ಅವರು ಸಾಕಷ್ಟು ಟೀಕೆಗಳನ್ನ ಎದುರಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಮಮತಾ ಬ್ಯಾನರ್ಜಿ ಘೋಷಣೆ ಮಾಡಿದ್ರು, ಒಂದು ಕಠಿಣವಾದ ಕಾನೂನನ್ನು ನಾವು ನಮ್ಮ ರಾಜ್ಯದಲ್ಲಿ ತರ್ತೇವೆ. ಈಗ ಅದರಂತೆ ಈಗ ಒಂದು ಕಾನೂನನ್ನ ಮಾಡಿದ್ರೆ ಅಪರಾಜಿತ ಮಹಿಳೆ ಮತ್ತು ಮಕ್ಕಳ ಮಸೂದೆ, ಈ ಮೂಲ ಕಾನೂನು ಏನಿತ್ತು ಅದಕ್ಕೆ ತಿದ್ದುಪಡಿ ಮಾಡಿದಂತಹ ಮಸೂದೆ ಇದು. ಅದಕ್ಕೆ ವಿಪಕ್ಷಗಳ ಬೆಂಬಲವನ್ನು ಸಹ ಈಗ ಅಂಗೀಕಾರ ಆಗಿದೆ. ಈಗ ಮುಂದಿನ ದಿನದಲ್ಲಿ ರಾಜ್ಯಪಾಲರ ಅಂಗಳಕ್ಕೆ ಈ ಮಸೂದೆ ಹೋಗುತ್ತೆ, ಅವರು ಅದನ್ನ ಅಂಕಿತಕ್ಕಾಗಿ ರಾಷ್ಟ್ರಪತಿ ಕಳಿಸ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.